ರಾತ್ರೋರಾತ್ರಿ ಫೈನಲ್ ಸ್ಪರ್ಧಿ ಹೋಗಬೇಕಾದವರೀಗ ಮನೆಗೆ ಎಲಿಮಿನೇಷನ್ ಆಗಿ ಹೋಗಿದ್ದಾರೆ. ಹೌದು, ಬಿಗ್ ಬಾಸ್ ಮನೇಲಿ ಒಂದು ಟ್ರಾಲಿ ಬಂದಿದೆ. ಈ ಟ್ರಾಲಿ ಬಂದ್ಬಿಟ್ಟು ಮತ್ತೊಬ್ಬ ಫೈನಲ್ ಕಂಟೆಸ್ಟೆಂಟ್ ಕರೆದುಕೊಂಡು ಹೋಗಿದೆ. ಹಾಗಾದರೆ ಯಾರಿಗೆ ಕಂಟೆಸ್ಟೆಂಟ್ ಹೋಗಿರೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಕಂಟೆಸ್ಟೆಂಟ್ ಹೋಗಿದ್ದು ಸರಿನಾ ತಪ್ಪ ಎಂಬುದನ್ನು ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಆದಷ್ಟು ಶೇರ್ ಮಾಡ್ತಾ ಹೋಗಿ. ಹೌದು, ನಮ್ರತಾ ಗೌಡರನ್ನ ಎಲಿಮಿನೇಟ್ ಮಾಡಿ ಸುದೀಪ್ ಅವರನ್ನು ಹೊರ ಹೋಗ್ತಾರೆ. ಹೋದ ನಂತರ 2 ಗಂಟೆ ಕಳೆದು ಮಧ್ಯರಾತ್ರಿ 1 ಗಂಟೆ 10 ನಿಮಿಷಕ್ಕೆ ಸರಿಯಾಗಿ ಮಧ್ಯದಲ್ಲಿ ಒಂದು ಟ್ರೋಲಿ ಬರುತ್ತೆ. ಈ ಟ್ರೋಲಿ ಕೆಳಗೆ ನಿಲ್ಲುತ್ತೆ. ಕೆಳಗೆ ನಿಲ್ತ ಮೇಲೆ ನಾವು ಯಾರು ಹೆಸರು ಹೇಳ್ತೀವಿ ಆ ಹೆಸರು ಈ ಟ್ರೋಲಿಗೆ ಹತ್ಕೋಬೇಕು, ಮತ್ತೆ ಇದು ವಾಪಸ್ ರ್ಯಾಂಪ್ ಮೇಲೆ ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಡೋರ್ನ ಮೂಲಕ ಹೊರಗೆ ಹೋಗೋದಿಲ್ಲ, ಇದು ಮೇಲ್ಗಡೆ ಟ್ರಾಲಿ ಮೇಲೆಯಿಂದ ಹೊರಗಡೆ ಹೋಗುತ್ತೆ ಅಂತಲೂ ಸಹ ಹೇಳ್ತಾರೆ. ಈ ಮೂಲಕ ಯಾರು ಹೊರಗೆ ಹೋಗ್ತಾರೆ ಅಂತ ಎಲ್ಲರೂ ಕೂಡ ಟೆನ್ಷನಲ್ಲಿ ನಿಂತಿರ್ತಾರೆ. ಆಗ ಗೊತ್ತಾಗದೆ ಕಾರ್ತಿಕ್, ಹೌದು ಸ್ನೇಹಿತರೆ, ಕಾರ್ತಿಕ್ ಅವ್ರನ್ನು ಎರಡನೇ ಸ್ಪರ್ಧಿಯಾಗಿ ಹೊರಗೆ ಹಾಕಿದ್ದಾರೆ ಅಂತ ಹೇಳಲಾಗಿದೆ. ಫೈನಲ್ಗೆ ಕಾರ್ತಿಕ್ ಅವರು ಟಫ್ ಕಂಟೆಸ್ಟೆಂಟ್ ಆಗಿ ಬರದೇ ಬರ್ತಾರೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ದರು. ಆದರೆ ಈಗ ಅದು ಕೂಡ ಸುಳ್ಳಾಯಿತು. prathap, ಕಾರ್ತಿಕ್, ತುಕಾರಿ ಹೊರತು ಇಷ್ಟು ಜನ ನಿಂತಿರ್ತಾರೆ. ಆದರೆ ಕಾರ್ತಿಕ್ ಅವ್ರನ್ನ ಈ ಟ್ರೋಲಿ ಕರೆದುಕೊಂಡು ಈಗ ಹೊರಗೆ ಹೋಗಿದೆ ಅಂತ ಹೇಳಲಾಗಿದೆ.